ವೀಕ್ಷಕರೇ ನಮಸ್ಕಾರ, ನಿಮ್ಮ ಯಾಯ್ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ನೀವು ಶಿವನ ಅನುಗ್ರಹ ಪಡ್ಕೋಬೇಕಾ? ಹಾಗಿದ್ರೆ ಮರೀದೆ ಹದಿನಾರು ಸೋಮವಾರ ವ್ರತ ಮಾಡಿ, ಖಂಡಿತವಾಗಿ ಶಿವ ಒಲಿತಾನೆ. ಸೋಮವಾರ ದಿನ ಅತ್ಯಂತ ಪವಿತ್ರ ಎನಿಸಿದ್ದು ಈ ದಿನ ಪೂಜೆ ಮಾಡ್ತಾರೆ. ಸೋಮವಾರ ದಿನದಂದು ಶಿವನ ಪೂಜೆ ಮಾಡಿ ಶಿವನ ದೇವಸ್ಥಾನಕ್ಕೆ ಹೋಗುತ್ತಾರೆ. ತಮ್ಮ ಸಂಕಲ್ಪಗಳನ್ನು ಶಿವನಲ್ಲಿ ಹೇಳಿಕೊಳ್ಳುತ್ತಾರೆ. ಭೋಲೆನಾಥ ಎನ್ನಿಸಿಕೊಳ್ಳುವ ಶಿವನು ಸರಳ ಪೂಜೆಗೆ ಒಲಿಯುವ ಸರಳ ಮಹಿಮ. ಹದಿನಾರು ಸೋಮವಾರ ನೀವು ಶಿವನನ್ನು ಸಂತುಷ್ಟಗೊಳಿಸಿದ್ರೆ ಸದಾಕಾಲ ಆಶೀರ್ವಾದ ಮಾಡಿ ತಮ್ಮ ಅಭಿಷ್ಟಗಳನ್ನು ನೆರವೇರಿಸುತ್ತಾರೆ. ಹದಿನಾರು ಸೋಮವಾರ ವ್ರತವನ್ನು ಕೈಗೊಂಡ್ರೆ ಅದು ಅತ್ಯುತ್ತಮ ಅಂತ ಅನ್ನಿಸ್ಕೊಂಡಿದೆ. ಕೈಲಾಸವಾಸಿಯು ಭಕ್ತರ ಮೊರೆಯನ್ನು ಕೇಳುವ ಕಾರುಣ್ಯವಂತ. ಎಷ್ಟೆಷ್ಟೋ ಭಕ್ತರನ್ನು ಸಾವಿನ ದವಡೆಯಿಂದ ಪಾರು ಮಾಡಿ ತನ್ನ ಭಕ್ತರನ್ನ ಹೂವಿನಂತೆ ಕಾಪಾಡಿದ್ದಾರೆ. ಇನ್ನು ಹದಿನಾರು ಸೋಮವಾರ ಮತ್ತು ವ್ರತ ಹಿಂದೂ ಧರ್ಮದಲ್ಲಿ ಹೆಚ್ಚು ಪ್ರಸಿದ್ಧವಾಗಿದ್ದು ಆದಿಕಾಲದಿಂದಲೂ ನಡ್ಕೊಂಡು ಬಂದಿದ್ದು. ಇದನ್ನು ಸೋಲಾರ್ ಸೋಮವಾರ ವ್ರತ ಅಂತಾನೂ ಕರೀತಾರೆ. ಹದಿನಾರು ಸೋಮವಾರ ನಿರಂತರವಾಗಿ ಉಪವಾಸ ಮಾಡಿ ಶಿವನ ಮನಸ್ಸನ್ನು ಗೆಲ್ಲಬಹುದು, ಅವರ ಆಶೀರ್ವಾದವನ್ನು ಪಡ್ಕೋಬಹುದು. ಹಾಗಾದ್ರೆ ಯಾರಿಗೆ ಯಾವಾಗ ಸೋಮವಾರ ವ್ರತವನ್ನು ಮಾಡಬೇಕು? ಶಿವನ ಅನುಗ್ರಹವನ್ನು ಪಡೆಯುವವರು ಹದಿನಾರು ಸೋಮವಾರಗಳ ವ್ರತವನ್ನು ಮಾಡಬೇಕು. ವೈವಾಹಿಕ ಜೀವನದಲ್ಲಿ ಕಷ್ಟವನ್ನು ಅನುಭವಿಸುತ್ತಿರುವವರು ಶ್ರಾವಣ ಮಾಸದ ಪ್ರಥಮ ಸೋಮವಾರ ಈ ವ್ರತವನ್ನು ಕೈಗೊಳ್ಳಬೇಕು. ವ್ರತ, ಉಪವಾಸ, ಪೂಜೆಯನ್ನು ಮಾಡುವವರು ಮತ್ತು ಹದಿನಾರು ಸೋಮವಾರ ವ್ರತಕಥೆಯನ್ನು ಓದೋದು ವ್ರತದ ಒಂದು ನಿಯಮ ಅಂತ ಹೇಳಲಾಗಿದೆ. ಇನ್ನು ಸೋಮವಾರ ವ್ರತದ ಉಪವಾಸದ ನಿಯಮಗಳು ಹೀಗಿವೆ, ನೋಡೋಣ ಬನ್ನಿ. ಈ ಹದಿನಾರು ಸೋಮವಾರದ ವ್ರತದ ನಿಯಮ ಅತ್ಯಂತ ಸರಳವಾಗಿವೆ. ಈ ಸಮಯದಲ್ಲಿ ಉಪವಾಸ ಕೈಗೊಳ್ಳುವವರು ಒಳ್ಳೆಯ ಮನಸ್ಸಿನಿಂದ ಶ್ರದ್ಧಾ ಭಕ್ತಿಯಿಂದ ಶಿವನ ಜ್ಞಾನವನ್ನು ಮಾಡಬೇಕು. ಸೋಮವಾರ ಬೆಳಗ್ಗೆನೆ ವ್ರತ ಶುರುವಾಗುತ್ತದೆ. ಸೋಮವಾರ ಬೆಳಗ್ಗಿನ ಜಾವ ಎದ್ದು ನಿಮ್ಮ ಕೆಲಸವನ್ನು ಮುಗಿಸಿ ನೀವು ದೇವರ ಮನೆಗೆ ಹೋಗಿ ಆಮೇಲೆ ನೀವು ಶಿವನ ಪೂಜೆಯನ್ನು ಆರಂಭಿಸಿ. ನೀವು ಶಿವಲಿಂಗ ಅಥವಾ ಶಿವನ ಫೋಟೋವನ್ನು ಇರಿಸ್ಕೋಬಹುದು. ದೇವರ ಸ್ಥಾನವನ್ನು ಶುದ್ಧಗೊಳಿಸಿ ನೀವು ಎಳ್ಳೆಣ್ಣೆಯಿಂದ ದೀಪ ಹಚ್ಚಬೇಕು. ಶ್ರೀಗಂಧ ಮತ್ತು ಹೂಗಳಿಂದ ನೀವು ಮೂರ್ತಿಯನ್ನು ಅಲಂಕರಿಸಬೇಕು. ಶಿವನ ಹೆಸರನ್ನು ಪಠಿಸಿ ನೀವು ಹೂಗಳನ್ನು ಅರ್ಪಿಸಿ. ಪೂಜೆಯ ಕೊನೆಯಲ್ಲಿ ದೇವರಿಗೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳು ಮತ್ತು ಮನೆಯಲ್ಲಿ ನೀವು ತಯಾರಿಸಿದ ಸಿಹಿ ತಿಂಡಿಗಳನ್ನು ನೀವು ಅರ್ಪಿಸಬೇಕು. ಹದಿನಾರು ಸೋಮವಾರದ ವ್ರತದ ಕಥೆಯನ್ನು ಪಾರಾಯಣ ಮಾಡಿ ಕರ್ಪೂರವನ್ನು ಬೆಳಗಿ ಶಿವನಿಗೆ ನೀವು ಆರತಿ ಮಾಡಬೇಕು. ಪೂಜೆಯ ನಂತರ ನೀವು ದಿನವಿಡೀ ಉಪವಾಸವನ್ನು ಕೈಗೊಳ್ಳಬೇಕು. ಉಪವಾಸ ಕೈಗೊಂಡು ನೀವು ಕಚೇರಿ ಅಥವಾ ಮನೆ ಕೆಲಸವನ್ನು ನೀವು ಮಾಡಬಹುದು. ಸಂಜೆ ದೇವರ ಮುಂದೆ ದೀಪವನ್ನು ಹಚ್ಚಿ ಪ್ರಸಾದವನ್ನು ದೇವರಿಗೆ ಅರ್ಪಿಸಿ. ಪೂಜೆಯ ನಂತರ ನೀವು ಹಣ್ಣುಗಳ ಸೇವನೆ ಮಾಡಿ. ಹೀಗೆ ಹದಿನಾರು ಸೋಮವಾರಗಳ ಕಾಲ ನೀವು ವ್ರತವನ್ನು ಮಾಡಬೇಕು ಮತ್ತು ನೀವು ಪೂಜೆಯ ಇಡೀ ದಿನ ಉಪವಾಸವನ್ನು ಮಾಡಿ. ಮತ್ತು ಇನ್ನು ಹದಿನಾರು ಸೋಮವಾರದ ವ್ರತದ ಕಥೆ ಹೀಗಿದೆ, ನೋಡೋಣ ಬನ್ನಿ. ಮತ್ತೆ ಒಂದೂರಿನಲ್ಲಿ ಒಬ್ಬ ಜಮೀನ್ದಾರ ಇದ್ದ ಮತ್ತು ಆತ ಮತ್ತು ಆತನ ಪತ್ನಿ ದೈವಿ ಭಕ್ತರಾಗಿದ್ದು ಮತ್ತು ದೈವಿಕ ನೆಲೆಯಲ್ಲಿ ಜೀವನ ನಡೆಸುತ್ತಿದ್ದರು. ಆದ್ರೆ ಅವರಿಗೆ ಸಂತಾನದ ಕೊರತೆ ಕಾಡುತ್ತಿತ್ತು. ಶಿವನನ್ನು ಪ್ರಾರ್ಥಿಸಿದಾಗ ಅವರಿಗೆ ಶಿವನು ಪುತ್ರ ಸಂತಾನವನ್ನು ಕೊಡುತ್ತಾನೆ. ಯಾವುದಕ್ಕೂ ಕಡಿಮೆ ಇಲ್ಲದಂತೆ ಬೆಳೆಸುತ್ತಾನೆ. ಆದ್ರೆ ದುರದೃಷ್ಟವಶಾತ್ ಪುತ್ರನಿಗೆ ಹನ್ನೆರಡು ವರ್ಷ ಜೀವಿತಾವಧಿ ಇರುತ್ತದೆ. ಇದು ಪುತ್ರನ ತಂದೆಗೆ ಮೊದಲೇ ಗೊತ್ತಿರುತ್ತದೆ. ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಹುಡುಗ ತನ್ನ ಮಾವನ ಜೊತೆ ವಿದ್ಯಾಭ್ಯಾಸಕ್ಕೆ ಕಾಶಿಗೆ ಹೋಗುತ್ತಾನೆ. ದಾರಿಯಲ್ಲಿ ಬರುವಾಗ ಒಬ್ಬ ವ್ಯಾಪಾರಿಯ ಮದುವೆಯನ್ನು ನೋಡುತ್ತಾರೆ. ವರನು ಒಂದು ಕಣ್ಣನ್ನು ಮಾತ್ರ ಹೊಂದಿರುತ್ತಾರೆ. ಹುಡುಗ ಅಂಗವಿಕಲ ಅನ್ನೋದನ್ನ ಹುಡುಗಿಯ ಮನೆಯವರು ಅರ್ಥ ಮಾಡಿಕೊಂಡಿರುತ್ತಾರೆ. ಈ ಹುಡುಗನನ್ನ ಹುಡುಗಿಯ ಮನೆಯವರು ಮದುವೆಯಾಗೋಕೆ ವಿನಂತಿಸುತ್ತಾರೆ. ಹಾಗೆ ಮದುವೆ ಆದ ಹುಡುಗ ವಿದ್ಯಾಭ್ಯಾಸಕ್ಕೆ ಕಾಶಿಗೆ ಹೋಗುತ್ತಾನೆ. ಆತನ ಹಣೆ ಬರದಲ್ಲಿ ಬರ್ದಂಗೆ ಹುಡುಗ ಮೃತನಾಗ್ತಾನೆ. ವ್ಯಾಪಾರಿಯ ಮನೆಯಲ್ಲಿರುವ ಶಿವನ ಮೇಲಿನ ಭಕ್ತಿ ಮತ್ತು ನಿಷ್ಠೆಯನ್ನು ನೋಡಿ ಶಿವನು ಮತ್ತೆ ಜೀವದಾನವನ್ನು ಮಾಡುತ್ತಾನೆ. ತಾನು ಮದುವೆಯಾದ ಹುಡುಗಿ ಜೊತೆ ಆತ ಮರಳಿ ಮನೆಗೆ ಬರುತ್ತಾನೆ ಮತ್ತು ಎಲ್ಲರೂ ಸುಖವಾಗಿ ಜೀವನ ನಡೆಸುತ್ತಾರೆ. ಇದೇ ರೀತಿ ನೀವು ಕೂಡ ಹದಿನಾರು ಸೋಮವಾರ ಉಪವಾಸ ಇದ್ದು ವ್ರತ ಮಾಡಿದ್ರೆ ಶಿವನು ನಿಮಗೂ ಕೂಡ ಒಲಿತಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಧನ್ಯವಾದಗಳು.